ಎಲ್ಲರಿಗೂ ನಮಸ್ಕಾರಗಳು. ಸಾಕ್ಷಿ ಕಿಚನ್ ಚಾನೆಲ್ಗೆ ಸ್ವಾಗತ. ನಾನಿವತ್ತು ಚಿಕನ್ ಪಕೋಡ ರೆಸಿಪಿ ತೋರಿಸ್ತಾ ಇದ್ದೀನಿ. ನೀವು ಯೂಶಲಿ ಚಿಕನ್ ಕಬಾಬ್ ತಿಂದಿರ್ತೀರಾ, ಹರಿಯಾಲಿ ಚಿಕನ್ ತಿಂದಿರ್ತೀರಾ, ಚಿಕನ್ ಅನ್ನ ನಾನಾ ಥರ ತಿಂದಿರ್ತೀರ ತಿಂದಿರ್ತೀರಾ ಅಲ್ವಾ? ಈ ತರ ಒಂದ್ಸರಿ ನಾನು ನೀವು ಚಿಕನ್ ಪಕೋಡಾನ ಮಾಡ್ಕೊಂತೀನಿ, ಇದ್ರ ಫಿದಾ ಆಗೋಗ್ತೀರಾ. ತುಂಬಾ ಚೆನ್ನಾಗಿರುತ್ತೆ, ಅಷ್ಟೇ ಕ್ರಿಸ್ಪಿಯಾಗೂ ಸಹ ಇರುತ್ತೆ ಈ ಪಕೋಡ ಮಾತ್ರ. ಹಾಗಿದ್ರೆ ಬನ್ನಿ, ತಡ ಮಾಡ್ದೇನೆ ಈ ರೆಸಿಪಿ ಯಾವ ತರ ಮಾಡೋದು ಅಂತ ತೋರಿಸ್ಕೊಡ್ತೀನಿ. ಇವಾಗ ಈ ಚಿಕನ್ ಪಕೋಡ ಮಾಡೋದಕ್ಕೆ ನಾನಿಲ್ಲಿ ಒಂದು ಅರ್ಧ ಕೆ ಜಿ ಚಿಕನ್ ತಗೊಂಡಿದ್ದೀನಿ. ಇದಕ್ಕೆ ಉಪ್ಪು ಹಾಕೊಂತ ಇದ್ದೀನಿ ರುಚಿಗೆ ತಕ್ಕಷ್ಟು. ಹಾಗೆ ಗರಂ ಮಸಾಲ ಒಂದು ಸ್ಪೂನು. ಇಲ್ಲಿ ಒಂದು ಕೆ ಜಿ ಅರ್ಧ ಕೆ ಜಿ ತಗೊಂಡಿರೋದಕ್ಕೆ ಒಂದು ಸ್ಪೂನು ಗರಂ ಮಸಾಲ ಹಾಕೊಂತ ಇದ್ದೀನಿ. ಹಾಗೆ ಧನಿಯಾ ಪುಡಿ, ಹಾಗೆ ಅಚ್ಚ ಖಾರದ ಪುಡಿ, ಹಾಗೆ ಅರಿಶಿನ ಪುಡಿ ತಗೊಂಡಿದ್ದೀನಿ. ಇದನ್ನ ಇವಾಗ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ಅದಕ್ಕಿಂತ ಮುಂಚೆ ಇದಕ್ಕೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕೊಂತ ಇದ್ದೀನಿ, ಒಂದೂವರೆ ಸ್ಪೂನ್ ಆಗುವಷ್ಟು. ನೋಡಿ, ಒಂದೂವರೆ ಸ್ಪೂನ್ ಆಗುವಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕೊಂತ ಇದ್ದೀನಿ. ಇದನ್ನ ಇವಾಗ ಮೊದಲಿಗೆ ಹಾಗೆ ಕಲಸ್ಕೊಂಡ್ಬಿಡೋಣ. ಇವಾಗ ಇದಕ್ಕೆ ಎರಡು ಸ್ಪೂನು ಕಾರ್ನ್ಫ್ಲೋರು, ಎರಡು ಸ್ಪೂನು ಅಕ್ಕಿ ಹಿಟ್ಟು ಹಾಕೊಂತ ಇದ್ದೀನಿ. ಮೇಲ್ಗಡೆ ಕ್ರಿಸ್ಪಿಯಾಗಿ ಬರ್ಬೇಕಲ್ವ, ಅದಕ್ಕೋಸ್ಕರ ಅಕ್ಕಿ ಹಿಟ್ಟು ಹಾಗೆ ಕಾರ್ನ್ಫ್ಲೋರ್ ಹಾಕೊಂತ ಇರೋದು. ನಾನಿಲ್ಲಿ ಇದಕ್ಕೆ ಯಾವುದೇ ಕಬಾಬ್ ಪೌಡರ್ನ ಮಿಕ್ಸ್ ಮಾಡಿಲ್ಲ. ಹಾಗೆ ಇದಕ್ಕೆ ಒಂದೇ ಒಂದು ಸ್ಪೂನ್ ಆಗೋಷ್ಟು ಎಣ್ಣೆ ಹಾಕೋಬೇಕು. ಎಣ್ಣೆ ಏನಕ್ಕೆ ಇಲ್ಲಿ ಹಿಟ್ಟೆಲ್ಲ ಹಾಕೊಂಡಿದೀವಲ್ಲ, ನೀಟಾಗಿ ಚಿಕನ್ಗೆ ಹಿಡ್ಕೋಬೇಕು, ಅದಕ್ಕೋಸ್ಕರ ಎಣ್ಣೆನ ಹಾಕೊಂತ ಇರೋದು. ಹಾಗೆ ಇದಕ್ಕೆ ಕರ್ಬೇವು ಹಾಗೆ ಹಸಿಮೆಣಸಿನ್ಕಾಯಿನ ಹಾಕೊಂತ ಇದ್ದೀನಿ. ಒಂದ್ ಮೂರರಿಂದ ನಾಲ್ಕು ಹಸಿಮೆಣಸಿನ್ಕಾಯಿನ ಈ ತರ ಹೋಲ್ ಮಾಡ್ಕೊಂಡು ಹಾಕೊಂತ ಇದ್ದೀನಿ. ಇದನ್ನ ಇವಾಗ ಒಂದ್ ಸ್ವಲ್ಪ ಸ್ವಲ್ಪ ನೀರು ಹಾಕೊಂಡು ಮಿಕ್ಸ್ ಮಾಡ್ಕೋಬೇಕು. ನಾವಿಲ್ಲಿ ಪಕೋಡ ಮಾಡ್ತಾ ಇರೋದ್ರಿಂದ ಒಂಚೂರು ಈ ಚಿಕನ್ನಿಗೆಲ್ಲ ಹಿಟ್ಟನ್ನ ಹಿಡ್ಕೊಂಡು ಒಂಚೂರು ತೆಳುವಾಗಬೇಕು, ಅದಕ್ಕೋಸ್ಕರ ಒಂದ್ ಸ್ವಲ್ಪ ಸ್ವಲ್ಪ ನೀರನ್ನ ಹಾಕೊಂಡು ಕಲಸ್ಕೊಂತ ಇದ್ದೀನಿ ಇಲ್ಲಿ. ನೋಡಿ, ಈ ತರ ಕಲಸ್ಕೊಂಡ್ಬಿಟ್ಟು ನೀವು ಇದನ್ನ ಟೈಮ್ ಇದ್ರೆ ಒಂದ್ ಎರಡರಿಂದ ಮೂರ್ ಅವರ್ ಆದ್ರೂ ನೆನೆಯೋದಕ್ಕೆ ಬಿಡಿ. ಟೈಮ್ ಇಲ್ಲ ಅಂದ್ರೆ ಒಂದ್ ಅರ್ಧ ಗಂಟೆ ಬಿಟ್ರೆ ಸಾಕಾಗುತ್ತೆ. ಎಷ್ಟು ನೀವು ಇದನ್ನ ನೆನೆಸ್ತೀರೋ ಅಷ್ಟೊಂದು ರುಚಿಯಾಗಿ ಬರುತ್ತೆ ಈ ಪಕೋಡ ಮಾತ್ರ. ನಾನಿಲ್ಲಿ ಒಂದ್ ಅರ್ಧ ಗಂಟೆ ಬಿಟ್ ಬಿಡ್ತೀನಿ. ನೋಡಿ, ಇವಾಗ ಒಂದ್ ಅರ್ಧ ಗಂಟೆ ನಾನು ಬಿಟ್ಟಿದ್ದೀನಿ. ಇದಕ್ಕೆ ಇವಾಗ ಕೊತ್ತಂಬರಿ ಸೊಪ್ಪು ಹಾಕೋಬಹುದು. ನೀವು ಲಾಸ್ಟಲ್ಲೂ ಸಹ ಹಾಕೊಳ್ಳಿ. ನಾನಿಲ್ಲಿ ಇದ್ರ ಜೊತೆಗೂ ಒಂದ್ ಸ್ವಲ್ಪ ಹಾಕೊಂತಿದ್ದೀನಿ. ತುಂಬಾ ಚೆನ್ನಾಗಿರುತ್ತೆ ಇದು ಸ್ಮೆಲ್ ಮಾತ್ರ.
ನೋಡಿ, ಈ ಥರ ಕಲಿಸ್ಬಿಟ್ಟು ಇವಾಗ ಎಣ್ಣೆಲಿ ಇದನ್ನ ಬಿಟ್ಕೊಂಡ್ಬಿಟ್ರೆ ಆಯಿತು, ಪಕೋಡ ರೆಡಿ ಆಯಿತು ಅಂತ. ನಾನು ಇದನ್ನ ಕಲಸೋ ಅಷ್ಟರಲ್ಲೇನೆ ಸಹ ನೆನ್ ನೆನೆಸಿ ಕೊತ್ತಂಬರಿ ಎಲ್ಲ ಕಲಸೋ ಟೈಮಲ್ಲೇ ಎಣ್ಣೆನೂ ಸಹ ಬಿಸಿಗೆ ಇಟ್ಕೊಂಡಿದ್ದೀನಿ. ಎಣ್ಣೆ ಬಿಸಿಯಾಗಿದೆ. ಇವಾಗ ಒಂದೊಂದಾಗಿ ಒಂದು ಚಿಕನ್ ಪಕೋಡನ ಫ್ರೈ ಮಾಡ್ಕೊಂಡ್ಬಿಡೋಣ. ನೋಡಿ, ಎಣ್ಣೆ ಸಹ ಬಿಸಿಯಾಗಿದೆ. ಇವಾಗ ಒಂದೊಂದಾಗಿ ಚಿಕನ್ ಪಕೋಡನ ಹಾಕೊಂತ ಇದ್ದೀನಿ. ತುಂಬಾ ಹೈ ಫ್ಲೇಮ್ ಅಲ್ಲಿ ಬಿಸಿ ಮಾಡ್ಕೊಳಕ್ ಹೋಗ್ಬೇಡಿ ಎಣ್ಣೆನ, ಯಾಕಂದ್ರೆ ಚಿಕನ್ ಆಗಿರೋದ್ರಿಂದ ಒಳಗಡೆ ನೀಟಾಗಿ ಬೆಂದ್ಕೋಬೇಕಲ್ಲ, ಅದಕ್ಕೆ ಲೋ ಫ್ಲೇಮ್ ಅಲ್ಲೇನೆ ಈ ಚಿಕನ್ ಪಕೋಡನ ಬೇಯಿಸ್ಕೊಳ್ಳಿ. ಹಾಗೆ ನೀವು ಚಿಕನ್ ಪಕೋಡಾಗೆ ಚಿಕನ್ ಜಾಸ್ತಿ ಬೋನ್ ಇರೋಂಥ ಚಿಕನ್ನ ತಗೊಳಕ್ ಹೋಗ್ಬೇಡಿ. ಇದು ಇವಾಗ ನೀಟಾಗಿ ಫ್ರೈ ಆಗಲಿ. ನೋಡಿ, ಇದನ್ನ ಇವಾಗ ನಾನು ಇನ್ನೊಂದು ಸೈಡ್ ನೀಟಾಗಿ ಫ್ರೈ ಮಾಡ್ಕೊತೀನಿ. ಒಂದ್ ಸೈಡ್ ಫ್ರೈ ಆಗಿದೆ ಇದು ಇವಾಗ. ಇದಕ್ಕೆ ಯಾವುದೇ ಮೊಟ್ಟೆ ಹಾಕಿಲ್ಲ, ಏನೂ ಇಲ್ಲ ಅಲ್ವಾ. ಡೀಪ್ ಫ್ರೈ ಮಾಡುವಾಗ ಯಾವುದೇ ತರದ ಸ್ಮೆಲ್ ಬರಲ್ಲ. ಈ ನಾರ್ಮಲ್ ಆಗಿ ನಾವು ಕಬಾಬ್ ಮಾಡುವಾಗ ಸ್ಮೆಲ್ ಬರುತ್ತೆ ನೋಡಿ, ಆ ತರ ಏನು ಸ್ಮೆಲ್ ಬರೋದಿಲ್ಲ ಇದು. ತುಂಬಾ ನೋಡಿ, ಇದು ಇವಾಗ ನೀಟಾಗಿ ಫ್ರೈ ಆಗಿದೆ. ನಾನು ತೆಗಿತೀನಿ. ಯಾವ ತರ ಕಾಣ್ತಾ ಇದೆ ಅಂತ ನೋಡಿ, ತುಂಬಾ ಚೆನ್ನಾಗಿರುತ್ತೆ. ನೀವು ಇದಕ್ಕೆ ಏನಾದ್ರು ಕಾಶ್ಮೀರ್ ಚಿಲ್ಲಿ ಪೌಡರ್ ಹಾಕೊಂಡ್ರೆ ತುಂಬಾ ರೆಡ್ ಆಗಿ ಕಲರಿಶ್ ಆಗಿ ತುಂಬಾ ಚೆನ್ನಾಗಿರುತ್ತೆ. ಹಾಗೆ ಕ್ರಿಸ್ಪಿಯಾಗೂ ಸಹ ಈ ಪಕೋಡ ಇರುತ್ತೆ, ತಿನ್ನಕ್ಕೆ ತುಂಬಾ ಚೆನ್ನಾಗಿರುತ್ತೆ. ನಿಮ್ಗೆ ಊಟಕ್ಕೆ ಕುಂತಾಗ ಎಷ್ಟು ಬೇಕೋ ಅಷ್ಟು ಮಾಡ್ಕೊಂಡು ನೀವು ಮತ್ತೆ ನೀವು ಇದನ್ನ ಫ್ರಿಜ್ಜಿಗೂ ಸಹ ಎತ್ತಿಕೋಬಹುದು. ನೋಡಿ, ಎಲ್ಲಾ ಪಕೋಡನು ಈ ತರ ನೀಟಾಗಿ ಕ್ರಿಸ್ಪಿ ಆಗೋ ತರ ಕರ್ದು ತಗೊಂಬಂದಿದ್ದೀನಿ. ಇದಕ್ಕೆ ಇವಾಗ ನಾವು ಮೇಲ್ಗಡೆ ಇವಾಗ ನಾವೆಲ್ಲ ಉಪ್ಪು ಖಾರ ಎಲ್ಲ ಹಾಕಿರ್ತೀವಲ್ಲ, ಎಣ್ಣೆಯಲ್ಲಿ ಮಾಡಿದಾಗ, ಎಣ್ಣೆಯಲ್ಲಿ ಡೀಪ್ ಫ್ರೈ ಮಾಡಿದಾಗ ಉಪ್ಪು ಖಾರ ಒಂದ್ ಸ್ವಲ್ಪ ಕಡಿಮೆ ಆದಂಗೆ ಆಗಿರುತ್ತೆ. ಆವಾಗ ನಾವೇನ್ ಮಾಡ್ಬೇಕು, ಮೇಲ್ಗಡೆ ಈ ತರ ಉಪ್ಪು ಹಾಗೆ ಖಾರದ ಪುಡಿ, ಚಾಟ್ ಮಸಾಲ ಈ ತರ ನೀವು ಮೇಲ್ಗಡೆ ಹಾಕೊಂಡು ಒಂದ್ಸರಿ ಇದನ್ನ ಈ ತರ ಟಾಸ್ ಮಾಡ್ಕೊಳ್ಳಿ. ನೋಡಿ ಯಾವ ತರ ಕ್ರಿಸ್ಪಿ ಆಗಿದೆ ಅಂತ, ತುಂಬಾ ಚೆನ್ನಾಗಿ ಕ್ರಿಸ್ಪಿ ಆಗಿದೆ. ಹಾಗೆ ಎಷ್ಟು ಜ್ಯೂಸಿ ಆಗಿದೆ ಅಂದ್ರೆ ಒಳಗಡೆ ಮಾತ್ರ ಮೇಲ್ಗಡೆ ಕ್ರಿಸ್ಪಿ ಆಗಿದೆ, ಒಳಗಡೆ ನೋಡಿ ಯಾವ ತರ ಬೆಂದ್ಕೊಂಡಿದೆ, ಸಖತ್ತಾಗಿ ಬಂದಿದೆ. ಕಬಾಬನ್ನ ಮರೆಸ್ಬಿಡುತ್ತೆ ಈ ಪಕೋಡ ಮಾತ್ರ, ಅಷ್ಟೊಂದು ರುಚಿಯಾಗಿದೆ. ಇದನ್ನ ಇವಾಗ ಸರ್ವ್ ಮಾಡೋದಷ್ಟೇನೆ. ನೋಡಿ, ಈ ತರ ಸರ್ವಿಂಗ್ ಪ್ಲೇಟಿಗೆ ಹಾಕೊಂಡ್ಬಿಟ್ಟು ಮೇಲ್ಗಡೆ ಒಂದ್ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನ ಈ ತರ ಹಾಕೊಂಡು ಲಿಂಬೆಹಣ್ಣು ಹಾಗೆ ಈರುಳ್ಳಿ ಈರುಳ್ಳಿ ಜೊತೆಗೆ ತಿಂತಾ ಇದ್ರೆ ಸೂಪರ್ ಆಗಿರುತ್ತೆ. ಈ ಅನ್ನ ರಸಮು ಹಾಗೆ ಅನ್ನ ಬೇಳೆ ಸಾಂಬಾರು, ಇಲ್ಲ ಬೇಡ ಅಂದರೆ ಸಂಜೆ ಟೈಮಲ್ಲಿ ಮಳೆ ಮಳೆ ಬರ್ತಾ ಇರುತ್ತಲ್ಲ, ಇವಾಗ ಮಳೆ ಬರ್ತಾ ಇದೆ ಬೆಂಗಳೂರಲ್ಲೆಲ್ಲ, ಮಳೆ ಬರೋ ಟೈಮಲ್ಲಿ ಟೀ ಕಾಫಿ ಜೊತೆಗೆ ತುಂಬ ಚೆನ್ನಾಗಿರುತ್ತೆ. ಸಂಡೇ ಬಂದರೆ ಕಬಾಬು, ಬಿರಿಯಾನಿ, ಸಾಂಬಾರು ಅದೆಲ್ಲ ಮಾಡ್ಕೊಂಡು ತಿಂದೇ ಇರ್ತೀವಿ. ಈ ಥರ ಪಕೋಡನ ಒಂದ್ಸರಿನಾದ್ರು ನೀವು ಮನೇಲಿ ಮಾಡ್ಕೊಂಡು ಟೇಸ್ಟ್ ನೋಡಿ. ಹಾಗೆ ನನ್ನ ನಾನು ಮಾಡಿರುವಂಥ ಈ ಪಕೋಡ ರೆಸಿಪಿ ನಿಮಗೆ ಇಷ್ಟ, ಚಿಕನ್ ಪಕೋಡ ರೆಸಿಪಿ ನಿಮಗೆ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ. Thank you.